ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಶುಭೋದಯ. ಇವತ್ತು darshanಗೆ ಜಾಮೀನ್ ಸಿಗುತ್ತಾ ಇಲ್ಲ ಜಾಮೀನ್ ವಜಾ ಆಗ್ಬಿಡುತ್ತಾ, ಏನಾಗುತ್ತೆ ಎತ್ತಾಗುತ್ತೆ ಒಂದು ಅರ್ಥನೇ ಆಗ್ತಾ ಇಲ್ಲ ಅಂತ ಅನ್ಕೊಳ್ಳಿ. ಏನಪ್ಪಾ ಅಂದ್ರೆ ಇನ್ನೂ ವಾದನೇ ಮುಗ್ದಿಲ್ಲ ಗುರು, ಪ್ರತಿವಾದ ಕೂಡ ಇದೆ, ನೋಡ್ಬೇಕಾಗುತ್ತೆ. ಈ ವಾದ ಪ್ರತಿವಾದನ ಆಲಿಸಿ ಇನ್ನೊಂದು ಡೇಟ್ ಕೊಡ್ತಾರೆ, ಅಲ್ಲಿ ಅವರು ತೀರ್ಮಾನನ ಪ್ರಕಟ ಮಾಡ್ತಾರೆ. ಕೊನೆಯ ಫೈನಲ್ ಏನ್ ಜಡ್ಜ್ಮೆಂಟ್ ಇದೆ ಅದನ್ನ ಪ್ರಕಟ ಮಾಡ್ತಾರೆ. ಇವತ್ತು ಏನಾಗುತ್ತೆ ಗುರು, ಇವತ್ತು ವಾದ ಮುಂದುವರಿತಾ ಹೋಗುತ್ತೆ ಸಿ ವಿ ನಾಗೇಶ್ ಅವ್ರ ಕಡೆಯಿಂದ. ಸಿ ವಿ ನಾಗೇಶ್ ಅವರ ವಾದ ಏನಪ್ಪಾ ಅಂದ್ರೆ, darshan ರವರ ಒಂದು ಪರ್ಸೆಂಟು ಇದರಲ್ಲಿ ಪಾತ್ರ ಇಲ್ಲ, ಪೊಲೀಸವರು ಸುಖ ಸುಮ್ಮನೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಯಾವುದೋ ಒಂದು ದನ ಓಡಿಸೋ ಒಂದೆರಡು ಕಡ್ಡಿ ಇಟ್ಬಿಟ್ಟು ಮರ್ಡರ್ ಆಗ್ಬಿಟ್ಟಿದೆ, ಯಾವುದೋ ಒಂದೆರಡು ಎರಡು ಹಗ್ಗ ಇಟ್ಬಿಟ್ಟು ಮರ್ಡರ್ ಮಾಡ್ಬಿಟ್ಟವ್ರೆ. ಮತ್ತೆ ಅಂತ ಈ ಥರ ಲೋಪದೋಷಗಳ ತನಿಖೆ ಬಗ್ಗೆ ಯಥಾವತ್ತಾಗಿ ಏನೊಂದು ಸಿವಿಲ್ ಸಿವಿಲ್ ಸೆಷನ್ ಕೋರ್ಟ್ ಏನಿದೆ ಅಲ್ಲಿ ಏನು ಯಥಾವತ್ತಾಗಿ ಏನೇನು ಮಾತಾಡಿದ್ರು ಸೇಮ್ ಟು ಸೇಮ್ ಹೈಕೋರ್ಟಲ್ಲೂ ಸೇಮ್ ಒಂದು ಕ್ವಶನ್ಸ್ನ ರೈಸ್ ಮಾಡ್ತಾ ಹೋದ್ರು. darshan ರವರ ಪಾತ್ರನೇ ಇಲ್ಲ, ಆದ್ರೂ ಏನಕ್ಕೆ ಇವರು ಕಟ್ಟು ಕತೆಗಳನ್ನ ಕಟ್ಟಿ ಏನು ಫಿಕ್ಸ್ ಮಾಡೋದಕ್ಕೆ ಹೊಂಟಿದಾರೋ ಗೊತ್ತಿಲ್ಲ ಮಹಾಸ್ವಾಮಿಗಳೇ. ಇನ್ನೊಂದು ಏನಪ್ಪ ಅಂದರೆ, darshan ಹೇಳಿಕೆ ತಗೊಂಡ್ಮೇಲೆ ಹೋಗಿ ಪೊಲೀಸವರು ಬಟ್ಟೆನ ಸೀಸ್ ಮಾಡ್ತಾರೆ, ಚಪ್ಪಲಿ ಇದ್ದಿದ್ದು ಶೂ ಆಗ್ಬಿಡುತ್ತೆ. ಇದು ನನಗೆ ಅರ್ಥನೇ ಆಗ್ತಿಲ್ಲ, ಯಾವ ಮ್ಯಾಜಿಕ್ಕೋ ಲಾಜಿಕ್ಕೋ ಗೊತ್ತಿಲ್ಲ ಅಂತ ಜಡ್ಜ್ ಮುಂದೆ ಕಾಮಿಡಿಯಾಗಿ ಹೇಳ್ತಾ ಇದ್ರು. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಆ ಒಂದು ಮಹಿಳೆ ಬಟ್ಟೆನ ಕುಕ್ಕಿ ಕುಕ್ಕಿ ಒಗೆದ್ರು ಅದು ಹೆಂಗೆ ರಕ್ತದ ಕಲೆ ಬಂತು ಅಂತ ಕ್ವಶನ್ ರೈಸ್ ಮಾಡಿದ್ರು ಜಡ್ಜ್ ಮುಂದೆ. ಜಡ್ಜ್ ಒಂದ್ಸತಿ ಕುಕ್ಕಿರ್ಬೋದೇನೋ ಅಂತ ಅವರು ಕಾಮಿಡಿ ಮಾಡಿದ್ರು. ಒಟ್ಟಿನಲ್ಲಿ ಹೋದ್ಸತಿ ಪ್ರಬಲ ವಾದ ಅಂತಾನೆ ಹೇಳ್ಬೋದು. ಇವತ್ತು ಅದು ಕಂಟಿನ್ಯೂಟಿ ಹಾಗೆ ಆಗುತ್ತೆ. ಇವತ್ತು ಸ್ಟಾರ್ಟಿಂಗ್ಗೆ ಸಿ ವಿ ನಾಗೇಶ್ ಅವರ ವಾದ ಮುಂದುವರಿತಾ ಹೋಗುತ್ತೆ. ಅದಾದ್ಮೇಲೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರ ಕೌಂಟರ್ ಅಟ್ಯಾಕ್ ಅಂತಾನೆ ಹೇಳ್ಬೋದು ಗುರು. ಹೋದ್ ಸತಿ ಸೆಷನ್ ಕೋರ್ಟಲ್ಲಿ ಇವ್ರು ಪ್ರ ಏನ್ ಸಿ ವಿ ನಾಗೇಶ್ ಅವರ ಕ್ವಶನ್ಸ್ಗಳು ಏನಿತ್ತು, ಟವರ್ ಡಂಪು, ಟವರ್ ಲೊಕೇಶನ್ನು, ಅದು ಇದು ಎಷ್ಟೊಂದು ಸಿಕ್ಕಾಪಟ್ಟೆ ಕ್ವಶನ್ಸ್ಗಳು ಹಾಕಿದ್ರು. ಅದಕ್ಕೆ ಕಂಟಿನ್ಯೂ ಕಂಟಿನ್ಯೂಟಿ ಎಸ್ ಪಿ ಪಿ ಅವರು ಕೌಂಟರ್ ಅಟ್ಯಾಕ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಎಲ್ಲದಕ್ಕೂ ಉತ್ತರ ಕೊಡ್ತಾನೇ ಹೋದ್ರು. ಇವತ್ತು ನೋಡಬೇಕಾಗುತ್ತೆ ಎಸ್ ಪಿ ಪಿ ಅವರ ಪ್ರತಿವಾದ ಹೇಗಿರುತ್ತೆ. ಎರಡನ್ನೂ ಆಲಿಸ್ಬೇಕು. ಇವತ್ತು ಒನ್ ಸೈಡ್ ಸಿ ವಿ ನಾಗೇಶ್ ಅವರ ವಾದ ಕೇಳಿದ ತಕ್ಷಣ ಏ ಕರೆಕ್ಟ್ ಕರೆಕ್ಟು ಅಂದ್ಬಿಟ್ಟು ಜಡ್ಜ್ಮೆಂಟ್ ಕೊಡೋದಕ್ಕಾಗಲ್ಲ. ಇವತ್ತು ಎಸ್ ಪಿ ಪಿ ಅವರ ಕೌಂಟರ್ ಅಟ್ಯಾಕ್ನ ಎರಡು, ಇವಾಗ ಪ್ರಸನ್ನ ಕುಮಾರು ಸಿ ವಿ ನಾಗೇಶ್ ಎರಡನ್ನೂ ಆಲಿಸಿ ಒಂದು ದಿವಸ ಇವತ್ತೇ ಜಡ್ಜ್ಮೆಂಟ್ ಆಗೋದೆಲ್ಲ ಸುಳ್ಳು ನನ್ನ ಪ್ರಕಾರ. ಇದು ಇನ್ನೂ ಮುಂದಕ್ಕೆ ಹೋಗುತ್ತೆ, ಮುಂದಿನ ದಿನಗಳಲ್ಲಿ ಮುಂದಿನ ದಿನ ಇದ್ರ ಬಗ್ಗೆ ಜಡ್ಜ್ಮೆಂಟ್ ಕೊಡ್ತಾರೆ. ನೋಡಬೇಕಾಗುತ್ತೆ ಇವತ್ತು ಏನೇನಾಗುತ್ತೆ ಎಲ್ಲನೂ ಅಪ್ಡೇಟ್ ಕೊಟ್ಟೆ ಕೊಡ್ತೀನಿ ಗುರು. ನಿಮಗೇನಾದರೂ ಅನ್ನಿಸ್ತಾ ಇದೆಯಾ ಏನಾಗಬಹುದು ಅಂತ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.